ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗುವಂಥ ವಸ್ತುಗಳ ಬಗ್ಗೆ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಒಂದಲ್ಲ ಎರಡಲ್ಲ, ತುಂಬ ವಸ್ತುಗಳು ಬೇಕಾಗುತ್ತೆ ನಮಗೆ ಪೂಜೆ ಮಾಡಲಿಕ್ಕೆ. ಸೊ ಹಾಗಾಗಿ ಯಾವುದೇ ವಸ್ತುಗಳನ್ನು ನಾವು ಮರೆಯದೆ ಈ ರೀತಿ ತೊಗೊಂಡು ಬಂದು ಲಿಸ್ಟ್ ಮಾಡಿ ತೊಗೊಂಡು ಬಂದರೆ ನಮಗೆ ಪೂಜೆ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಈಸಿ ಆಗುತ್ತೆ, ಯಾವುದು ಮರೆಯೋವಂಥದ್ದು ಆಗೋದಿಲ್ಲ. ಸೊ ನಾನಿಲ್ಲಿ ಶೇರ್ ಮಾಡುವಂಥ ಒಂದು ಲಿಸ್ಟನ್ನು ನೀವು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಹೋದರೂ ಕೂಡ ನಿಮಗೆ ಈಸಿಯಾಗಿ ಎಲ್ಲ ಐಟಮ್ಸು ತೊಗೊಂಡು ಬರ್ಬೋದು. ಹಾಗೆ ಮೊದಲನೇದಾಗಿ ಯಾರು ಪೂಜೆ ಮಾಡ್ತಾರೆ ಅವರಿಗೂ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ. ಮೊದಲನೇದಾಗಿ ಇವಾಗ ಪೂಜೆ ಮಾಡೋದಕ್ಕೆ ನಮಗೆ ಪೂಜಾ ಸಾಮಗ್ರಿಗಳು, ಪೂಜಾ ಐಟಮ್ಸ್ ಬೇಕಾಗುತ್ತೆ. ಆಮೇಲೆ ಅಲಂಕಾರಿಕ ವಸ್ತುಗಳು ಬೇಕಾಗುತ್ತೆ, ಮತ್ತು ಕಳಶಕ್ಕೆ ಹಾಕುವಂಥ ವಸ್ತುಗಳು ಬೇಕಾಗುತ್ತೆ. ಇಂಪಾರ್ಟೆಂಟಾಗಿ ಮಡಿಲಕ್ಕಿ ವಸ್ತುಗಳು ಬೇಕಾಗುತ್ತೆ, ಮತ್ತು ಹೂಗಳು, ಹಣ್ಣುಗಳು, ತಟ್ಟೆ ವಸ್ತುಗಳು ಅಂದರೆ ದೇವರ ಮುಂದೆ ತಟ್ಟೆಯಲ್ಲಿ ಜೋಡಿಸಿ ಇಡುವಂಥ ವಸ್ತುಗಳು, ಮತ್ತು ಡ್ರೈ ಫ್ರೂಟ್ಸು, ಅಭಿಷೇಕ ಮತ್ತು ನೈವೇದ್ಯ ಮಾಡಲಿಕ್ಕೆ ಬೇಕಾಗುವಂಥ ವಸ್ತುಗಳು, ಮತ್ತು ಮುತ್ತೈದೆಯರಿಗೆ ಏನೇನೆಲ್ಲ ಕೊಡಬೇಕು ಆ ವಸ್ತುಗಳ ಬಗ್ಗೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಪೂಜಾ ವಸ್ತುಗಳು ಏನೆಲ್ಲ ಬೇಕು ಅನ್ನೋದನ್ನು ನೋಡೋದಾದರೆ, ಪೂಜಾ ವಸ್ತುಗಳು ಗಂಜಲ ಇರ್ಬೋದು, ಗೋಮೂತ್ರ, ಮತ್ತು ಸಗಣಿ, ಗರಿಕೆ, ಅರಿಶಿಣ, ಕುಂಕುಮ, ಅಗರಬತ್ತಿ, ದೀಪದ ಬತ್ತಿ, ತುಪ್ಪದ ಬತ್ತಿ, ತುಪ್ಪ ಅಥವಾ ಎಣ್ಣೆ ದೀಪ ಹಚ್ಚೋದಕ್ಕೆ, ಕರ್ಪೂರ, ಮತ್ತು ಚಂದನದ ಪೌಡರ್, ಧೂಪ, ದೀಪಗಳು, ತೆಂಗಿನಕಾಯಿ, ಎಲೆ, ಅಡಿಕೆ, ವ್ರತ ಮಾಡುವಂಥ ಪುಸ್ತಕ, ಹೂ ಹಣ್ಣುಗಳು, ಬಾಳೆಕಂಬ, ಕಬ್ಬು, ಸಾಂಬ್ರಾಣಿ, ಮಾವಿನ ಎಲೆ, ದಾರ, ಅಕ್ಷತೆ, ಕೈಗೆ ಕಟ್ಟುವಂಥ ಕಂಕಣ, ಬೆಂಕಿಪೊಟ್ಟಣ, ಕತ್ರಿ, ಬಾಳೆಕಂಬದ ಸ್ಟ್ಯಾಂಡ್. ಇದಿಷ್ಟು ಪೂಜೆ ಮಾಡಲಿಕ್ಕೆ ಬೇಕಾಗುವಂಥ ಇಂಪಾರ್ಟೆಂಟಾಗಿ ವಸ್ತುಗಳು. ಹಾಗೆ ನೆಕ್ಸ್ಟ್ ನೋಡೋದಾದರೆ ನಾವು ಲಕ್ಷ್ಮಿಯನ್ನು ಅಲಂಕಾರ ಮಾಡಬೇಕಲ್ವಾ, ಹಾಗಾಗಿ ಅಲಂಕಾರಿಕ ವಸ್ತುಗಳು ಯಾವುದೆಲ್ಲ ಬೇಕು ಅನ್ನೋದಾದರೆ ಟೇಬಲ್ ಬೇಕಾಗುತ್ತೆ ಲಕ್ಷ್ಮಿಯನ್ನು ಕೂರಿಸೋದಕ್ಕೆ. ಹಾಗೆ ಮಣೆ ಮತ್ತು ಬ್ಯಾಕ್ ಡೆಕೋರೇಷನ್ ಯಾವುದಾದ್ರೂ ನೀವು ಸಿಂಪಲ್ಲಾಗಿ ವೈಟ್ ಬಟ್ಟೆಯನ್ನು ಹಾಕಿ, ವೈಟ್ ಪಂಚೆಯನ್ನು ಹಾಕಿ ಒಂದು ಹೂವಿನ ಹಾರ ಹಾಕಿದರೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಡಿ ಬಟ್ಟೆ ಅಂದರೆ ಸೀರೆ ಇರ್ಬೋದು, ಬ್ಲೌಸ್ ಪೀಸ್ ಇರ್ಬೋದು, ದೇವರಿಗೆ ಅಂದರೆ ದೇವಿಗೆ ಉಡ್ಸೋದಕ್ಕೆ ಮಡಿ ಬಟ್ಟೆ ಬೇಕಾಗುತ್ತೆ. ಹಾಗೆ ತಟ್ಟೆ, ಬಾಳೆ ಎಲೆ, ಅಕ್ಕಿ, ಬಿಂದಿಗೆ, ಕೋಲು, ದಾರ, ಸ್ಟ್ಯಾಂಡ್ ಇರ್ಬೋದು, ಹಾಗೆ ಸೀರೆ, ಬ್ಲೌಸ್ ಪೀಸು, ಕೈಕಾಲು, ಗುಂಡ್ಸೂಜಿ, ಕೈಕಾಲು ಇಟ್ಟು ಪೂಜೆ ಮಾಡೋರಾದರೆ ಕೈಕಾಲು ಬೇಕಾಗುತ್ತೆ, ಇಲ್ಲ ಅಂದರೆ ನೀವು ಹಾಗೆ ಮಾಡ್ಕೊಳ್ಬೋದು. ಹಾಗೆ ಡಬಲ್ ಸೈಡ್ ಟೇಪ್ ಬೇಕಾಗುತ್ತೆ, ಬಟ್ಟೆ ಕ್ಲಿಪ್ಪು ಹೊಸದಾಗಿ ತೊಗೊಳ್ಬೇಕಾಗುತ್ತೆ ಬಟ್ಟೆ ಕ್ಲಿಪ್ಪು, ಮತ್ತು ಸೇಫ್ಟಿ ಪಿನ್ನು, ಜಡೆ, ಗೆಜ್ಜೆ ವಸ್ತ್ರ, ಮುಖಪದ್ಮ, ಸರಗಳು, ಮೂಗುತಿ, ಬಳೆ, ಕಿವಿಯೋಲೆ, ಇದಿಷ್ಟು ಅಲಂಕಾರ ಮಾಡೋದಕ್ಕೆ ಬೇಕಾಗುವಂಥ ವಸ್ತುಗಳು. ಹಾಗೆ ಕಳಶಕ್ಕೆ ಹಾಕುವಂಥ ವಸ್ತುಗಳು ಯಾವುದು ಅಂತ ನೋಡೋದಾದರೆ ಮುಖ್ಯವಾಗಿ ಗೋಡಂಬಿ, ಖರ್ಜೂರ, ಬಾದಾಮಿ, ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ, ಗುಲಗಂಜಿ, ಬಟ್ಟಲು ಅಡಿಕೆ, ಅರಿಶಿನ ಕೊಂಬು, ಪಚ್ಚೆ ಕರ್ಪೂರ, ಲಾವಂಚದ ಬೇರು, ಇದೆಲ್ಲ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಲಕ್ಷ್ಮೀ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ತೊಗೊಂಬಂದು ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಲಾವಂಚದ ಬೇರು, ಕಲ್ಸಕ್ಕರೆ, ಜವಾದಿ ಪೌಡರು, ಬೆಳ್ಳಿ ಕಾಯಿನು, ತೆಂಗಿನಕಾಯಿ, ವೀಳ್ಯದೆಲೆ, ಮಾವಿನೆಲೆ, ಇದೆರಡರಲ್ಲಿ ಯಾವುದಾದ್ರೂ ನೀವು ತೊಗೊಳ್ಬೋದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಮಡಿಲಕ್ಕಿಗೆ ಹಾಕುವಂಥ ವಸ್ತುಗಳು. ದೇವಿಗೆ ಮಡಿಲಕ್ಕಿ ವಸ್ತುಗಳು ಇಡಬೇಕಾಗುತ್ತೆ. ಅಕ್ಕಿ ಬೇಕಾಗುತ್ತೆ, ಕೊಬ್ಬರಿ, ಬಳೆ, ಹುರಿಗಡಲೆ, ಬೆಲ್ಲದಚ್ಚು, ಬಳೆ ಬಿಚ್ಚೋಲೆ, ಮತ್ತು ಬ್ಲೌಸ್ ಪೀಸು, ಎಲೆ, ಬಟ್ಲು, ಬಟ್ಲಡಿಕೆ, ಅರಿಶಿನ ಕೊಂಬು ಮತ್ತು ದಕ್ಷಿಣೆ. ಇದಿಷ್ಟು ನಾವು ಮಡಿಲಕ್ಕಿಗೆ ಹಾಕುವಂಥ ವಸ್ತುಗಳು. ನೆಕ್ಸ್ಟ್ ದೇವಿ ಅಲಂಕಾರಕ್ಕೆ ಮತ್ತು ಮುತ್ತೈದೆಯರಿಗೆ ಕೊಡಲಿಕ್ಕೆ ಅಂತೇಳಿ ಹೂಗಳು ಬೇಕಾಗುತ್ತೆ. ಯಾವುದಾದ್ರೂ 2-3 ಥರದ್ದು ಅಥವಾ 5 ಥರದ ಹೂಗಳನ್ನು ನೀವು ತಗೊಂಡ್ರೆ ಸಾಕಾಗುತ್ತೆ. ಮಲ್ಲಿಗೆ, ಕನಕಾಂಬರ, ಕಾಕಡ, ಗುಲಾಬಿ, ದಾಸವಾಳ, ಸೇವಂತಿಗೆ, ತಾವರೆ ಹೂವು, ಬಿಡಿ ಹೂವುಗಳು ಬೇಕಾಗುತ್ತೆ ಮಂತ್ರವನ್ನು ಹೇಳಬೇಕಾದ್ರೆ. ಹಾಗೆ ಜಾಜಿ ಮಲ್ಲಿಗೆ, ಇದಿಷ್ಟು ಹೂವುಗಳಲ್ಲಿ ಯಾವುದಾದ್ರೂ 3 ಅಥವಾ 5 ಥರದ ಹೂಗಳನ್ನು ತಗೊಂಡು ಬನ್ನಿ. ಹಾಗೆ ನೆಕ್ಸ್ಟ್ ಹಣ್ಣುಗಳು ಬೇಕಾಗುತ್ತೆ. ತಟ್ಟೆಯಲ್ಲಿ ಇಡುವಂಥ ವಸ್ತುಗಳು ಕೂಡ ಬೇಕಾಗುತ್ತೆ. ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ ತಟ್ಟೆಯಲ್ಲಿ ಇಡಬೇಕಾದ್ರೆ ಲಕ್ಷ್ಮೀ ದೇವರಿಗೆ. ಮತ್ತು ಬಾದಾಮಿ, ಗೋಡಂಬಿ, ಖರ್ಜೂರ, ದ್ರಾಕ್ಷಿ ಹಣ್ಣುಗಳು, ಬಾಳೆಹಣ್ಣು, ಸೇಬು, ಮಾವಿನಹಣ್ಣು, ದಾಳಿಂಬೆ, ಮೂಸಂಬಿ, ಚಿಕ್ಕು. ಇದರಲ್ಲಿ ಆದಷ್ಟು ಹುಳಿ ಇಲ್ಲದೆ ಇರುವಂಥ ಹಣ್ಣುಗಳನ್ನು ತಗೊಂಡ್ರೆ ತುಂಬ ಒಳ್ಳೆಯದು. ಆದಷ್ಟು ಸಿಹಿಯಾಗಿರುವಂಥ ಹಣ್ಣುಗಳನ್ನು ತಗೊಳ್ಳಿ. ದ್ರಾಕ್ಷಿ ಎಲ್ಲ ಹುಳಿಯಾಗಿರುತ್ತೆ, ಹಾಗಾಗಿ ಬೇಡ. ಮತ್ತು ಪೈನಾಪಲ್ ಕೂಡ ಹುಳಿಯಾಗಿರುತ್ತೆ. ಮತ್ತು ಕರ್ಜಿಕಾಯಿ, ಚಕ್ಕುಲಿ, ರವೆ ಉಂಡೆ, ಪುರಿ ಉಂಡೆ, ನಿಪ್ಪಟ್ಟು, ಇದೆಲ್ಲ ಕರಿದಂಥ ವಸ್ತುಗಳು ದೇವಿಗೆ ತುಂಬ ಇಷ್ಟ. ಹಾಗೆ ತಟ್ಟೆಗಳು, ಕಾಯಿನ್ ಅಥವಾ ನೋಟುಗಳು, ಇದಿಷ್ಟು ಬೇಕಾಗುತ್ತೆ ತಟ್ಟೆಯಲ್ಲಿ ಇಡೋದಕ್ಕೆ. ನೆಕ್ಸ್ಟ್ ನೋಡೋದಾದರೆ ಅಭಿಷೇಕ ಮತ್ತು ನೈವೇದ್ಯ ಮಾಡಲಿಕ್ಕೆ ಬೇಕಾಗುವಂಥ ವಸ್ತುಗಳು: ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಎಳ್ನೀರು, ಸಕ್ಕರೆ, ಬಾಳೆಹಣ್ಣು, ಡ್ರೈ ಫ್ರೂಟ್ಸು, ಹೋಳಿಗೆ, ಪಾಯಸ ಮತ್ತು ಸಜ್ಜಕ. ನಿಮಗೆ ಯಾವುದು ಇಷ್ಟ ಅದನ್ನು ಇದರಲ್ಲಿ ಸಿಹಿ ನೈವೇದ್ಯವನ್ನು ಮಾಡ್ಕೊಳ್ಬೋದು. ಹಾಗೆ ಅಭಿಷೇಕವನ್ನು ಮಾಡಲಿಕ್ಕೆ ಹಾಲು, ಮೊಸರು, ಪಂಚಾಮೃತ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡೋದಾದರೆ ಮುತ್ತೈದೆಯರಿಗೆ ಕೊಡುವಂಥ ವಸ್ತುಗಳು: ಎಲೆ, ಅಡಿಕೆ, ಕಾಯಿನ್ ಬೇಕಾಗುತ್ತೆ. 2 ರೂಪಾಯಿ ಕಾಯಿನನ್ನು ಇಟ್ಟು ಕೊಡಬೇಕಾಗುತ್ತೆ. ಹಾಗೆ ಬಳೆ, ಹೂವು, ಬಾಳೆಹಣ್ಣು, ತೆಂಗಿನಕಾಯಿ, ಬ್ಲೌಸ್ ಪೀಸು, ಇತರೆ ವಸ್ತುಗಳು ನೀವು ಬೇರೆ ಯಾವುದಾದ್ರೂ ಇಟ್ಟು ಕೊಡಬೇಕು ಅಂದ್ಕೊಂಡಿದ್ರೆ ಆ ಥರ ವಸ್ತುಗಳು. ಮತ್ತು ಕ್ಯಾರಿ ಬ್ಯಾಗ್, ಹಾಕೊಂಡು ಹೋಗೋದಕ್ಕೆ ಕ್ಯಾರಿ ಬ್ಯಾಗ್ ಮುತ್ತೈದೆಯರಿಗೆ. ಇದಿಷ್ಟು ಮುಖ್ಯವಾಗಿ ಮುತ್ತೈದೆಯರಿಗೆ ಕೊಡುವಂಥ ವಸ್ತುಗಳು. ಹಾಗೆ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಯಾವುದನ್ನು ಮರೆಯದೆ ಸರಿಯಾಗಿ ನಾನು ಡೀಟೇಲಾಗಿ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಎಲ್ಲ ವಸ್ತುಗಳ ಬಗ್ಗೆನೂ ಇಲ್ಲಿ ಶೇರ್ ಮಾಡಿದ್ದೀನಿ, ಮರೆಯದೆ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಡುವಂಥ ವಿಡಿಯೋಗಳನ್ನು ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you.